Hi hello hi hello ನಮಸ್ಕಾರ. As usual this is yours Karthik. So ಮಂಗಳವಾರದ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಆ್ಯಸ್ ಯೂಶುವಲ್ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಸರ್ಕಾರದ ಸಚಿವರ ಮೌಲ್ಯ ಮೌಲ್ಯಮಾಪನ ಅಂದರೆ ಅವರ ಒಂದು ಹೇಗೆ ವರ್ಕ್ ಮಾಡಿದ್ದಾರೆ, ಹೇಗಿದೆ ಅವ್ರದ್ದು ಏನು ಕತೆ ಎಲ್ಲವನ್ನು ನಾನು ವಿವರವಾಗಿ ಪ್ರತಿಯೊಬ್ಬರದ್ದು ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ಆ್ಯಸ್ ಯೂಶುವಲ್ ಒನ್ಸ್ ಅಗೇನ್ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ, ಸಚಿವರ ಮೌಲ್ಯಮಾಪನ ಕಾರ್ಯಕ್ರಮಕ್ಕೆ. ಸೊ ಸ್ನೇಹಿತರೆ, ನಮ್ಮ ಎರಡನೇ ವ್ಯಕ್ತಿ ಯಾರಪ್ಪ ಅಂತ ಅಂದರೆ ಇವರು ಬಂದು ಸೊ ಝಡ್ ಪಿ ಮೆಂಬರಿಂದ ಇವರು ಅಧ್ಯಯನ ಶುರು ಮಾಡಿದ್ರು. ಮೊದಲು ನಮ್ಮ ಪಕ್ಷದಲ್ಲಿ ಇದ್ದರು, ತದನಂತರದಲ್ಲಿ ದೇವೇಗೌಡರು ಮೇಲೆ ತೊಡೆ ತಟ್ಟಿ ಸೋತು ಮತ್ತೆ ಗೆದ್ದು ಈಗ ಮಂತ್ರಿ ಆಗಿದ್ದಾರೆ. It is none other than ನಾಗಮಂಗಲದ ಚಲುವ ನಾಗಮಂಗಲದ ಚೆಲುವಣ್ಣ ಅಲಿಯಾಸ್ ಗುಂಡಾಡಿ ಗುಂಡ ಅಲಿಯಾಸ್ ಗರ್ವವ್ಯಾಕೋ ಚೆಲುವಣ್ಣ ಅಲಿಯಾಸ್ ದುರಾಂಕಾರದ ಸ್ವಾಮಿಗಳು ಅಲಿಯಾಸ್ ಭ್ರಷ್ಟಾತೀತ ಅಧಿಕಾರಿಗಳನ್ನ ಹಾಕೊಂಡಿರ್ತಕ್ಕಂಥ ನಮ್ಮ ಹೆಮ್ಮೆಯ ಭ್ರಷ್ಟಾತೀತ ನಾಯಕ ಅಲಿಯಾಸ್ ಬ ಬ ಏನದು ಭ್ರಷ್ಟತೆನ ಹೇಗೆ ಮಾಡಬೇಕು ಅಂತ ತೋರಿಸಿಕೊಡುವ ನಮ್ಮ ಹೆಮ್ಮೆಯ ಒನ್ಸ್ ಅಗೇನ್ welcome welcome ನಮ್ಮ ಮಂಡ್ಯದ ಕುವರ, ಮಂಡ್ಯದ ಉಸ್ತುವಾರಿ, ನಮ್ಮ ಚಲುವರಾಯ ಸ್ವಾಮಿ ಅಲಿಯಾಸ್ ಸಿ ಆರ್ ಸ್ವಾಮಿ ಅವರು ಅವ್ರ ಬಗ್ಗೆ. ಸೊ ಸ್ನೇಹಿತರೆ, ಇವರು ಬಂದಂಥ ಆದಿ ಝಡ್ ಪಿ ಮೆಂಬರ್ ಆದರು, ತದನಂತರದಲ್ಲಿ ಎಮ್ ಎಲ್ ಎ ಆದರು. ಎಮ್ ಎಲ್ ಎ ಆದಮೇಲೆ ಶ್ರೀರಂಗಪಟ್ಟಣದ ಶಾಸಕಿ ನಮ್ಮ ಬಂದಿ ಸಿದ್ದೇಗೌಡರು ಇದರಲ್ಲ, ಅವರ ತಾಯಿಗೆ ಟೋಪಿ ಹಾಕಿ ಕುಮಾರಣ್ಣನ ತಲೆ ಕೆಡಿಸಿ ಮಂತ್ರಿ ಆದರು. ಆಮೇಲೆ ಪಾಪ ತಾವೇ ಕುಮಾರಸ್ವಾಮಿನ ಪಾಪ ಮುಖ್ಯಮಂತ್ರಿ ಮಾಡಿದ್ರು. ಬಟ್ ಇವ್ರಿಗೆ ಮಾ ಆಗೋದಕ್ಕೆ ಯೋಗ್ಯತೆ ಅರ್ಹತೆ ಇರಲಿಲ್ವಂತೆ, ಏನೋ ಗೊತ್ತಿಲ್ಲ, ಹಂಗೆಲ್ಲ ಹೇಳ್ತಾರಪ್ಪ. ಮ ಈಗ ನಾನು ಮಾಡೋನು ನಾನು ಆಗಬೇಕು, ಕೆಪಾಸಿಟಿ ಇರಬೇಕು, ಬರೀ ಬುರುಡೆ ಅಂತ ಬಿಡೋ ಅಂತ ನಮ್ಮ ಹೆಮ್ಮೆಯ ದುರಾಂಕಾರದ ಸ್ವಾಮಿಗಳು. ತದನಂತರದಲ್ಲಿ ಎರಡು ಬಾರಿ ಸೋತರು. ಸೋತಂಥ ಸಂದರ್ಭದಲ್ಲಿ ಮತ್ತೆ ಕುಮಾರಸ್ವಾಮಿ ಅವರು ಇವ್ರನ್ನ ಎಂ ಪಿ ಮಾಡಿದ್ರು, ಮತ್ತೆ ಸೋತರು. ಈಗ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಕೃಷಿ ಸಚಿವರಾಗಿ ದೇವೇಗೌಡರು ಕುಟುಂಬದ ಮೇಲೆ ಜಾಸ್ತಿ ವಾಗ್ದಾಳಿ. ನನ್ನ ಹೆಮ್ಮೆಯ ಒಕ್ಕಲಿಗನ ಸಚಿವ ಅಲಿಯಾಸ್ ದುರಾಂಕಾರದ ಸ್ವಾಮಿ ಅಲಿಯಾಸ್ ಗರ್ವವ್ಯಾಕೋ ಚಲುವಣ್ಣ ಅಲಿಯಾಸ್ ಭ್ರಷ್ಟಾತೀತ ಪಟ್ಟೀಲಿ ತೊಗೊಂಡ್ರೆ ಐದನೇ ಸ್ಥಾನದಲ್ಲಿ ಬರ್ತಾರೆ ಇವರೆಲ್ಲ. ಸೊ ಆ್ಯಸ್ ಯೂಶುವಲ್ ಚಲುವರಾಯ ಸ್ವಾಮಿ ಅವರು ಮಂಡ್ಯ ಜಿಲ್ಲೆ ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ. ಇವರು ಎರಡು ವರ್ಷದಲ್ಲಿ ಏನೂ ಗುಡ್ಸಿಗೂ ಕಟ್ಟೆ ಹಾಕಿದ್ದು ಯಾವುದೂ ಇಲ್ಲ. ಕೃಷಿ ಸಚಿವರಾಗಿ ಗುಂಡಾಡಿ ಗುಂಡ, ನಾನು ನಾಗಮಂಗ್ಲಕ್ಕೆ ಬಂದು ಗುಂಡಾಡಿ ಗುಂಡ ನಮ್ಮ ಚಲುವಣ್ಣ ಬಂದ, ನಾಗಮಂಗ್ಲಕ್ಕೆ ಬಂದರು, ಮತ್ತೆ ಬೆಂಗಳೂರಿಗೆ ಹೋದರು. ಇದು ನಮ್ಮ ಟ್ರ್ಯಾಕ್ ರೆಕಾರ್ಡು ಚಲುವರಾಯ ಸ್ವಾಮಿ ಅವ್ರದ್ದು ಅಲಿಯಾಸ್ ದುರಾಂಕಾರದ ಸ್ವಾಮಿಗಳು ಅಲಿಯಾಸ್ ಗರ್ವವ್ಯಾಕೋ ಚಲುವಣ್ಣ ಅವ್ರದ್ದು. ಸೊ ಇವರು ಒಂದೆಲ್ಲ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ ಕೊಡ್ತಾರೆ? K S R T C bus ಜಾಸ್ತಿ ರೇಟ್ ಆದರೆ ಮಟನ್ನು ಸಾವಿರ ರೂಪಾಯಿ ಆದರೆ ತಗೊಂಡು ಕುಡಿಯಲ್ವೇ ತಿನ್ನಲ್ವೇನ್ರಿ, ಹಂಗೆ ಕಣ್ರಿ ಕೆ ಎಸ್ ಆರ್ ಟಿ ಸಿದು ಜಾಸ್ತಿ ಆದರೆ ಜನ ಕೊಡಬೇಕು ಅಂತಾರೆ. ಅದಕ್ಕೆ ನಾನು ಅವಾಗ ಹಳೆ ವಿಡಿಯೋದಲ್ಲೂ ಕಮೆಂಟ್ ಮಾಡಿದ್ದೆ, ಲೋ ಅದು ಸರ್ಕಾರ ಸ್ವಾಮ್ಯನಪ್ಪ K S R T C, ಅದನ್ನು ಮುಚ್ಚಬೇಕು ಅಂತ ನೀವೆಲ್ಲ ಪ್ರಯತ್ನ ಪಟ್ರಿ. ತದನಂತರದಲ್ಲಿ ಇವರು ಏನೋ ದೇ ಕುಮಾರಸ್ವಾಮಿ ಅವರು ಏನು ಕಡ್ದು ಕಟ್ಟೆ ಹಾಕಿದ್ದಾರೆ. ಅದಾದಮೇಲೆ ಇವ್ರದ್ದು ಒಂದು ಹೆಗ್ಗಳಿಕೆ ಏನಪ್ಪ ಅಂದರೆ, ಏನೋ ಈಗ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಂದರೆ ಕೃಷಿ ವಿಶ್ವವಿದ್ಯಾನಿಲಯನ ಮಂಡ್ಯಗೆ ತಂದರು, ತರಲಿ ಸಂತೋಷ. ಮಡಿಕೇರಿ, ಚಾಮರಾಜನಗರ ಈ ಥರ ಎಲ್ಲ ಒಟ್ಟು ಮಾಡಲಿ. ಹಾಸನದಲ್ಲಿರೋದನ್ನು ಇಲ್ಲಿಗೆ ಬರಬೇಕು ಅಂತ ಈಗ ಪಾಪ ರೇವಣ್ಣಂಗೆ ಸೆಟ್ ಬ್ಯಾಕ್ ಮಾಡಬೇಕು ಅಂತ ಏನೋ ಹೋದರು. ಬಟ್ ರೇವಣ್ಣ ಅವರೆಲ್ಲ ಈಗ ಅದನ್ನು ಬಿಡೋದಿಲ್ಲ, ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನಮಗೆ ಅದು ಬೆಂಗಳೂರು ವ್ಯಾಪ್ತಿಲೇ ಬ ಒಳಪಡಲಿ ಅಂತ ಹೇಳ್ತಾ, ಈ ಪುಣ್ಯಾತ್ಮ ಆರೋಗ್ಯ ಸಚಿವ, K S R T C ಸಚಿವ ಆಗಿದ್ದರು. ಆವಾಗ ಕುಮಾರಸ್ವಾಮಿ ಇದ್ದರು. ಸೊ ಆವಾಗ ಹತ್ತಕ್ಕೆ ಒಂದು ಎರಡೂವರೆ, ಟೂ ಪಾಯಿಂಟ್ ಫೈವ್ ಕೊಡ್ಬೋದು. ಸ ತಕ್ಕ ಮಟ್ಟಿಗೆ ದುಡ್ಡು ಹೊಡೆದ್ರೂ ಎಲ್ಲ ಆರೋಗ್ಯ ಸಚಿವ ಆದಾಗ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ ಸ್ಕ್ಯಾನಿಂಗ್ ಇದನ್ನು ತಂದರು. ಅಂದರೆ ಅದರಲ್ಲಿ ಫಸ್ಟು ಸೆಕೆಂಡ್ಸು ಅಂತ ಬರುತ್ತಂತೆ. ಒರಿಜಿನಲ್ಲು ಒಂದು ಕೋಟಿ, ಅದೇ ಸೆಕೆಂಡ್ಸ್ ತಗೊಂಡಾಗ ಇಪ್ಪತ್ತೈದು ಲಕ್ಷ. ಸೊ ಇವರು ಒಂದು ಕೋಟಿ ಜಾಗಕ್ಕೆ ಇಪ್ಪತ್ತೈದು ಲಕ್ಷ, ಈ ಥರ ಎಲ್ಲ ಹಗರಣಗಳಾಗಿದೆ ಅಂತ ಒಂದು ನ್ಯೂಸು. ತದನಂತರದಲ್ಲಿ K S R T C ಆದಾಗ ಅದು ಇನ್ನೊಂದು ಥರ ಇರಲಿ, ಅದೆಲ್ಲ ಒಂದು ಕಡೆ ಅವ್ರವ್ರು ಮಾಡಿದ್ದು ಅವ್ರು ಉಣ್ತಾರೆ, ನಾನು ಮಾಡಿದ್ದು ನಾವು ಉಣ್ಬೇಕು ಅಂತ ಹೇಳ್ತಾ, ಈ ಪುಣ್ಯಾತ್ಮ ಒಂದು ಏನೇನು ಸಾಧನೆ ಇಲ್ಲ. ಇವರ ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಬಂತು ಮಂಡ್ಯದಲ್ಲಿ, ಬಟ್ ಅದರಲ್ಲೂ ಅದೊಂದು ದುಡ್ಡು ಒಡೆಯೋ ಸಮ್ಮೇಳನವಾಗಿ ಕನ್ವರ್ಟ್ ಮಾಡ್ಕೊಂಡಂಥ ನನ್ನ ಚೆಲುವಣ್ಣ. ಸೊ ನನ್ನ ದುರಾಂಕಾರದ ಸ್ವಾಮಿಗಳು ಮಂಡ್ಯ ಲೋಕಸಭೆಯಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲಿ ಲೀಡ್ ಸಹ ತಗೊಳ್ಳಿಲ್ಲ. ನನ್ನ ಹೆಮ್ಮೆಯ ಗರ್ವವ್ಯಾಕೋ ಚೆಲುವಣ್ಣ ಅವರು. So this is the track record. ಇವ್ರದ್ದು ಏನೂ ಸಾಧನೆ ಇಲ್ಲ. ಮಂಡ್ಯ ಜಿಲ್ಲೆಗೋಲಿ ಏನಾರ ಯೋಜನೆ ತಂದಿದ್ದಾರಾ ಅಥವಾ ನಮ್ಮ ಶುಗರ್ ಫ್ಯಾಕ್ಟ್ರಿಗೆ ಒಂದು ಸಾವಿರ ಕೋಟಿ ಅನುದಾನ ಕೊಡಿಸಿದಾರಾ? ಯಾವುದೂ ಇಲ್ಲ. ಸೊ ಭ್ರಷ್ಟಾತೀತ ಅಧಿಕಾರಿಗಳನ್ನ ಹಾಕೊಂಡಿದ್ದಾರೆ. ಎಕ್ಸಾಂಪಲ್, ಇವ್ರ ಅಣ್ಣನ ಮಗನ್ನ ಇನ್ಕ್ಲೂಡಿಂಗ್ ಮಾಡ್ಕೊಂತ ಈಗ ಮಂಡ್ಯ ಜಿಲ್ಲೆಯಲ್ಲಿ ನೀವು ಅಧಿಕಾರಿಗಳನ್ನ ಅಂತ ತಗೊಂಡ್ರೆ ಒಂದು ಮೂರರಿಂದ ನಾಲ್ಕು ಜನ ಸಿಗ್ಬೋದು ಪ್ರಾಂಪ್ಟ್ ಆಗಿರೋರು. ಇದೇ ಇವ್ರದ್ದು. ಸೊ ನನ್ನ ಪ್ರಕಾರ ಚಲುವಣ್ಣಂಗೆ ನಾನು ಮಾರ್ಕ್ಸ್ ಕೊಡೋದಾದರೆ ಕೃಷಿ ಇಲಾಖೆಯಲ್ಲಿ ಏನೂ ಇಲ್ಲ. At least Krishna Byregowda review preview ಮಾಡಿದ್ದಾರೆ ರಾಜ್ಯದಾದ್ಯಂತ. ಇವಂದು ಯಾವುದೂ ಏನೂ ಕಡ್ದು ಕಟ್ಟೆ ಹಾಕಿಲ್ಲ. ಒಂದೆರಡು ನಮ್ಮ ಸಿ ಎಮ್ನ ಕರ್ಕೊಂಡು ಕೆ ಡಿ ಪಿ ಮೀಟಿಂಗ್ನ ಮಾಡಿದ್ದಾರೆ. ಸೊ ಇವ್ರಿಗೆ ನಾವು ಕೊಡಬೇಕಾದಂತಹ ಹತ್ತಕ್ಕೆ ಮೈನಸ್ ಎರಡು, ಅಂದರೆ ಇವರು ಏನೂ ಇಲ್ಲ ಇವರು. ಸೊ ಏನಕ್ಕೆ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ ಅವರು. ಯಾಕೆಂದರೆ ಬೇರೆಯವ್ರಿಗೆ ಈಗ ಯಾರೋ ಲೇಔಟ್ ಕೃಷ್ಣಪ್ಪ, ಪ್ರಿಯಾ ಕೃಷ್ಣ ಇವ್ರಿಗೆಲ್ಲ ಕೊಟ್ಟರೆ ನಮ್ಮ ಯಾರು ಶಿವಕುಮಾರ್ ಮಾತು ಹೇಳ ಕೇಳಲ್ಲ ಅಂದ್ಬಿಟ್ಟು ಇವನ್ನ ಪೊಪೆಟ್ ಮಾಡ್ಕೊಂಡು ಇವನ್ನ ಇವ್ರಿಗೆ ಕೊಟ್ಟಿದ್ದಾರೆ ಮಂಡ್ಯಗೆ. ಸೊ ಆ್ಯಕ್ಚುಲಿ ಇವ್ರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ದಲಿತರೇ ದಲಿತರೇ ಅಂತ ಹೇಳೋ ಹೇಳ್ಬೇಡಿ ನಮ್ಮನ್ನ ಅಂತ ಹೇಳೋ ಅಂತ ಯಾರು ನರೇಂದ್ರ ಸ್ವಾಮಿ ಅವ್ರಿಗೆ ಕೊಡಬೇಕಿತ್ತು, ಅದು ಇಲ್ಲ. ಸೊ ಇವ್ರ ಯೋಗ್ಯತೆಗೆ ಇವ್ರಿಗೆ ಶುಗರ್ ಫ್ಯಾಕ್ಟ್ರಿಗೆ ಇವರ ಬೆಂಬಲಿಗನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಏನು ಪ್ಲಸ್ಸು ಅಂದರೆ ಒಂದು ಮನ್ಮುಲ್ ಗೆದ್ದಿದ್ದಾರೆ, ಹಂಗಾಗಿ ಇವರು ಮೈನಸ್ ಹತ್ತಿರೋದ್ರಿಂದ ಮೈನಸ್ ಎರಡಕ್ಕೆ ಬರ್ಬೋದು. ಮನ್ಮುಲ್ ಒಂದು ಗೆದ್ದಿದ್ದಾರೆ, ಅದು ಬಿಟ್ಟರೆ ಇವ್ರು ಕಡ್ದು ಕಟ್ಟೆ ಹಾಕಿರೋ ಅಂಥದ್ದು ಏನೂ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, is unfit for ಗೃಹ ಸಚಿವ. ಸೊ ಚೆಲುವಣ್ಣ ಅಲಿಯಾಸ್ ದುರಾಂಕಾರದಣ್ಣ ಅಲಿಯಾಸ್ ಗರ್ವವ್ಯಾಕೋ ಚೆಲುವಣ್ಣಂದು ಮೈನಸ್ ಎರಡು ಹತ್ತಕ್ಕೆ. ನಮಸ್ಕಾರ ಸ್ನೇಹಿತರೆ, ನಾಗಮಂಗ್ಲದ ಜನತೆ ಕಾಯ್ತಾ ಇದ್ದಾರೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಪೊರ್ಕೆ ತಗೊಂಡು ಕಾಯ್ತಾ ಇದ್ದಾರೆ. ಇವ್ರಿಗೂ ಗಣಿಗಾರವಿಗೂ ಅಂದರೆ ಅಷ್ಟರ ಮಟ್ಟಿಗೆ ಹದಗೆಡ್ಸಿದ್ದಾರೆ. ನಾಗಮಂಗ್ಲದಲ್ಲಿ ಇವ್ರು ಕಾಲಿಟ್ಟಂಥ ಕ್ಷಣ, ಇವ್ರು ಮಂತ್ರಿ ಆದಂಥ ಕ್ಷಣ ನಾಗಮಂಗ್ಲ ಹತ್ತಿ ಉರಿಯಿತು. ಸೊ ಇದಕ್ಕಿಂತ IRON LEG ಇನ್ನೊಂದಿಲ್ಲ ಅಂತ ಹೇಳ್ತಾ, as usual it's your signing off. ನಮಸ್ಕಾರ.